ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಗೆ ಸೇರ್ಪಡೆಗೊಂಡ ನಂತರ ಇದೇ ಮೊದಲ ಬಾರಿಗೆ ಹುಬ್ಬಳ್ಳಿಗೆ ಆಗಮಿಸಿದ್ದಾರೆ. ಈ ಹಿನ್ನೆಲೆ ಬಿಜೆಪಿ ಕಾರ್ಯಕರ್ತರು ಹಾಗೂ ಶೆಟ್ಟರ್ ಅಭಿಮಾನಿಗಳು ಭರ್ಜರಿ ಸ್ವಾಗತ ಕೋರಿದ್ರು. ಗುರು ಶಿಷ್ಯ ಜುಗಲ್ಬಂದಿಯಲ್ಲಿ ಸಾಗಿದ ಮೆರವಣಿಗೆಯಲ್ಲಿ ಜೈ ಶ್ರೀರಾಮ್, ಶೆಟ್ಟರ್ ಶೆಟ್ಟರ್ ಘೋಷಣೆಗಳು ಮೊಳಗಿದವು. ಘರ್ ವಾಪಸಿ ನಂತರ ಮೊದಲ ಬಾರಿಗೆ ಹುಬ್ಬಳ್ಳಿಗೆ ಆಗಮಿಸಿದ ಶೆಟ್ಟರ್ಗೆ ಭರ್ಜರಿ ಸ್ವಾಗತ. ತೆರೆದ ವಾಹನದ ಮೆರವಣಿಗೆಯಲ್ಲಿ ಗುರುವಿಗೆ ಸಾಥ್ ನೀಡಿದ ಮಾಜಿ ಸಚಿವ ಮುನೇನಕೊಪ್ಪ ಚಿಕ್ಕನಗೌಡ್ರು. ಬೃಹತ್ ಹೂವಿನ ಹಾರ ಹಾಕಿ ಶೆಟ್ಟರ್ಗೆ ಸ್ವಾಗತ ಕೋರಿದ ಬಿಜೆಪಿ ಕಾರ್ಯಕರ್ತರು ಹಾಗೂ ಬೆಂಬಲಿಗರು. ಒಂದು ಕಡೆ ರಸ್ತೆಯುದ್ದಕ್ಕೂ ರಾರಾಜಿಸುತ್ತಿರುವ ಬಿಜೆಪಿ ಬಾವುಟಗಳು, ಮಗದೊಂದು ಕಡೆ ಕಾರ್ಯಕರ್ತರು ಶೆಟ್ಟರ್ ಬೆಂಬಲಿಗರ ಜೈ ಘೋಷಣೆಗಳು, ಮಗದೊಂದು ಕಡೆ ತೆರೆದ ವಾಹನದ ಮೆರವಣಿಗೆಯಲ್ಲಿ ಸಾಗಿ ಬರುತ್ತಿರುವ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್. ಎಸ್, ಈ ಎಲ್ಲಾ ದೃಶ್ಯಗಳಿಗೆ ಇಂದು ಹುಬ್ಬಳ್ಳಿಯ ಕುಸುಗಲ್ ರಸ್ತೆ ಸಾಕ್ಷಿಯಾಗಿತ್ತು. ಅಂದ ಹಾಗೆ ಕಳೆದ ಜನವರಿ ಇಪ್ಪತ್ತೈದರಂದು ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರು ಕಾಂಗ್ರೆಸ್ ಪಕ್ಷ ತೊರೆದು ದೆಹಲಿಯಲ್ಲಿ ಕೇಂದ್ರ ಬಿಜೆಪಿ ನಾಯಕರ ಸಮ್ಮುಖದಲ್ಲಿ ಶೆಟ್ಟರ್ ಅವರು ಬಿಜೆಪಿಗೆ ಘರ್ ವಾಪಸಿ ಮಾಡಿದ ಬಳಿಕ ಇಂದು ತವರು ನಗರ ಹುಬ್ಬಳ್ಳಿಗೆ ಆಗಮಿಸಿದ್ರು. ಘರ್ ವಾಪಸಿ ನಂತರ ಮೊದಲ ಬಾರಿಗೆ ಆಗಮಿಸಿದ ಶೆಟ್ಟರ್ ಅವರಿಗೆ ನಗರದ ಕುಸುಗಲ್ ರಸ್ತೆ ಶ್ರೀನಿವಾಸ್ ಗಾರ್ಡನ್ ಬಳಿ ಬಿಜೆಪಿ ಕಾರ್ಯಕರ್ತರು ಹಾಗೂ ಬೆಂಬಲಿಗರು ಅದ್ಧೂರಿ ಸ್ವಾಗತ ಕೋರಿದ್ರು. ನಂತರ ತೆರೆದ ವಾಹನದಲ್ಲಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರನ್ನು ಕಾರ್ಯಕರ್ತರು ಶೆಟ್ಟರವ ಮಧುರಾ ಎಸ್ಟೇಟ್ನ ಗೃಹ ಕಚೇರಿಗೆ ಭವ್ಯ ಮೆರವಣಿಗೆ ಮಾಡಿದ್ರು. ಇನ್ನು ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರ ಮೆರವಣಿಗೆಯು ಕುಸುಗಲ್ ರಸ್ತೆ, ಕೇಶವಾಪುರ ಮಾರ್ಗವಾಗಿ ಮಧುರಾ ಎಸ್ಟೇಟ್ನ ಗೃಹ ಕಚೇರಿಯವರೆಗೂ ಸಾಗಿ ಬಂತು. ಇನ್ನು ಮೆರವಣಿಗೆ ಉದ್ದಕ್ಕೂ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರ ಶಿಷ್ಯ ಎಂದೇ ಗುರುತಿಸಿಕೊಂಡಿರುವ ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಹಾಗೂ ಕುಂದಗೋಳ ಬಿಜೆಪಿ ಮಾಜಿ ಶಾಸಕ ಎಸ್ಐ ಚಿಕ್ಕನಗೌಡ್ರ, ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಅಧ್ಯಕ್ಷ ನಾಗೇಶ್ ಕಲಬುರ್ಗಿ ಸಾಥ್ ನೀಡಿದ್ರು. ಆದರೆ ಸ್ಥಳೀಯ ಬಿಜೆಪಿಯ ನಾಯಕರಾದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ವಿಧಾನಸಭೆ ವಿರೋಧ ಪಕ್ಷದ ನಾಯಕರಾಗಿರುವ ಅರವಿಂದ್ ಬೆಲ್ಲದ್, ಶಾಸಕ ಮಹೇಶ್ ತೆಂಗಿನಕಾಯಿ, ಎಂಆರ್ ಪಾಟೀಲ್ ಅವರು ಸ್ವಾಗತದಿಂದ ದೂರ ಉಳಿದಿರುವುದು ಎದ್ದು ಕಾಣುತ್ತಿತ್ತು. ಒಟ್ನಲ್ಲಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಬಿಜೆಪಿ ಘರ್ ವಾಪಸಿ ಜೊತೆಗೆ ಬಿಜೆಪಿಯಿಂದ ಮುನಿಸಿಕೊಂಡು ದೂರವಾಗಿದ್ದ ಕುಂದಗೋಳ ಮಾಜಿ ಶಾಸಕ ಎಸ್ಐ ಚಿಕ್ಕನಗೌಡ್ರ ಹಾಗೂ ಹಲವು ತಿಂಗಳಿಂದ ಬಿಜೆಪಿಯಲ್ಲಿದ್ದು ಮಂಕಾಗಿದ್ದ ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರ ಮೊಗದಲ್ಲಿ ಸಂತಸ ಕಂಡು ಬಂದಿದ್ದು, ಆದರೆ ಸ್ವಾಗತ ಕಾರ್ಯಕ್ರಮದಲ್ಲಿ ಸ್ಥಳೀಯ ಯಾರೊಬ್ಬರೂ ಬಿಜೆಪಿ ನಾಯಕರು ಕಾಣಿಸಿಕೊಳ್ಳದಿರುವುದು ಅಸಮಾಧಾನದ ಹೊಗೆ ಕಂಡುಬಂತು. Nine live news Hubballi.